ನಗರ ಪೊಲೀಸ್ ಆಯುಕ್ತರ ಕಚೇರಿಯಲ್ಲಿ ಈಗ ಮಕ್ಕಳನ್ನು ನೋಡ್ಕೊಳ್ಳಿಕ್ಕೆ ಮಕ್ಕಳ ಕೇಂದ್ರವನ್ನು ಓಪನ್ ಮಾಡಿರ್ತಕ್ಕಂಥ, ಅಂದರೆ ಡೇ ಕೇರನ್ನು ಓಪನ್ ಮಾಡಿರ್ತಕ್ಕಂಥದ್ದು. ಸದ್ಯ ಈಗ ಈ ಒಂದು ನಗರ ಪೊಲೀಸ್ ಆಯುಕ್ತರ ಕಚೇರಿಯಲ್ಲಿ ನಾವಿದ್ದೀವಿ. ನಾವು ನೋಡ್ಬೋದಾಗಿದೆ, ಇದು ಏನು ಇಲ್ಲಿನ ಮಹಿಳಾ ಸಿಬ್ಬಂದಿಗಳು ತನ್ನ ಮಕ್ಕಳನ್ನು ಮನೆಯಲ್ಲಿ ನೋಡ್ಕೊಳ್ಳೋಕೆ ಆಗದೇ ಇರತಕ್ಕಂಥ ಪರಿಸ್ಥಿತಿಯಲ್ಲಿ ಡೇ ಕೇರ್ಗಳಿಗೆ ಸೇರಿಸ್ತಾರೆ. ಆ ಡೇ ಕೇರ್ಗಳಿಗೆ ಸೇರಿಸಕ್ಕಂತಹ ಅಲ್ಲಿ ಏನಾಗುತ್ತೆ ಎತ್ತಾಗುತ್ತೋ ಅನ್ನೋ ಒಂದು ಆತಂಕ ಇರುತ್ತೆ. ಇಂತಹ ಆತಂಕವನ್ನು ದೂರ ಮಾಡುವಂಥ ನಿಟ್ಟಿನಲ್ಲಿ ನಗರ ಪೊಲೀಸ್ ಆಯುಕ್ತರ ಕಚೇರಿಯಲ್ಲಿ ಈಗ ಮಾಡಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಇದು ಏನು ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳಿಗೆ ಅಂತಲೇ ಮಾಡಿರ್ತಕ್ಕಂತಹ ಮಕ್ಕಳನ್ನು ನೋಡ್ಕೊಳ್ಳಿಕ್ಕೆ ಮಾಡಿರ್ತಕ್ಕಂಥ ಡೇ ಕೇರ್ ಇದು. ಇಲ್ಲಿ ಏನು ಕಂಪ್ಲೀಟಾಗಿ ಈ ಒಂದು ನಗರ ಪೊಲೀಸ್ ಆಯುಕ್ತರ ಕಚೇರಿಯಲ್ಲಿ ಅಥವಾ ಸುತ್ತಮುತ್ತಲಿನ ಪೊಲೀಸ್ ಠಾಣೆಯಲ್ಲಿ ಇರ್ತಕ್ಕಂತಹ ಮಹಿಳಾ ಸಿಬ್ಬಂದಿಗಳು ತನ್ನ ಮಕ್ಕಳನ್ನು ಎಲ್ಲಾದರೂ ಡೇ ಕೇರ್ಗಳಿಗೆ ಬಿಡ್ತಾ ಇದ್ರೆ ಅಥವಾ ಮನೆಯಲ್ಲಿ ನೋಡ್ಕೊಳ್ಳೋಕೆ ಆಗದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಇಂತಹ ಇಲ್ಲಿಗೆ ಕರ್ಕೊಂಡು ಬಂದು ಬಿಡಲಾಗುತ್ತೆ. ಇಲ್ಲಿ ಬಹುತೇಕ ಒಂದು ದಿನಕ್ಕೆ 30 ಮಕ್ಕಳನ್ನು ಕೂಡ ಇಲ್ಲಿ ಪಾಲನೆ ಮಾಡುವಂಥ ಸ್ಥಳ ಇಲ್ಲಿ ಇರ್ತಕ್ಕಂಥದ್ದು. ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಆಟ ಸಾಮಗ್ರಿಗಳು ಕೂಡ ಇದೆ. ಮತ್ತು ಅವರಿಗೆ ನಿದ್ದೆ ಬಂದ ಸಂದರ್ಭದಲ್ಲಿ ನಾವು ನೋಡ್ಬೋದಾಗಿದೆ, ಇಲ್ಲೊಂದು ಮಗು ಕೂಡ ನಿದ್ರಾವಸ್ಥೆಯಲ್ಲಿರ್ತಕ್ಕಂಥದ್ದು. ಅಂದರೆ ಇವ್ರು ಮಲ್ಕೊಳ್ಳಿಕ್ಕೆ ಕೂಡ ಇಲ್ಲಿ ಬೆಡ್ಗಳನ್ನು ಮತ್ತು ತೊಟ್ಟಿಲುಗಳನ್ನು ಕೂಡ ಇಡಲಾಗಿದೆ. ಇದು ಏನು 2ರಿಂದ 3 ವರ್ಷ 5 ವರ್ಷದ ಮಕ್ಕಳಿಗೆ ಮಾಡಿರ್ತಕ್ಕಂತಹ ಒಂದು ವ್ಯವಸ್ಥೆ ಆಗಿರ್ತಕ್ಕಂಥದ್ದು. ಇನ್ನು 6 ತಿಂಗಳಿರ್ಬೋದು ಮತ್ತು 9 ತಿಂಗಳಿರ್ಬೋದು, ಅಂತಹ ಮಕ್ಕಳಿಗೆ ಅಂತಲೇ ವಿಶೇಷವಾಗಿ ತೊಟ್ಟಿಲುಗಳು ಇರ್ತಕ್ಕಂಥದ್ದು. ಇಲ್ಲಿ 4ರಿಂದ 5 ತೊಟ್ಟಿಲುಗಳನ್ನು ಇಡಲಾಗಿದೆ. ಇದು 1 ವರ್ಷದ ಮಕ್ಕಳನ್ನು ಅಥವಾ 1.5 ವರ್ಷದ ಮಕ್ಕಳನ್ನು ಈ ಒಂದು ತೊಟ್ಟಿಲುಗಳಲ್ಲಿ ಏನು ಮಲಗಿಸುವಂಥ ನಿಟ್ಟಿನಲ್ಲಿ ಕೂಡ ವ್ಯವಸ್ಥೆ ಇರ್ತಕ್ಕಂಥದ್ದು. ಇನ್ನು ಮಕ್ಕಳಿಗೆ ಏನು ಬೇಕಾಗಿರ್ತಕ್ಕಂಥ ಆಹಾರಗಳನ್ನು ಅಂದರೆ ಊಟದ ವ್ಯವಸ್ಥೆಯನ್ನು ಕೂಡ ಪೋಷಕರೇ ಮಾಡ್ಕೊಬರ್ತಾರೆ. ಇನ್ನು ಒಂದು ವೇಳೆ ಅವ್ರಿಗೇನಾದರೂ ಸಾಧ್ಯ ಆಗದೇ ಇದ್ದಂಥ ಸಂದರ್ಭದಲ್ಲಿ ಅವ್ರು ಬೇಕಾಗಿರ್ತಕ್ಕಂತಹ ವ್ಯವಸ್ಥೆ ಅಂದರೆ ಊಟದ ಅಡುಗೆ ಸರಿ ಮತ್ತು ಇನ್ನಿತರ ಊಟದ ವ್ಯವಸ್ಥೆಯನ್ನು ಮಾಡ್ಕೊಳ್ಳಿಕ್ಕೆ ಕೂಡ ಒಳಭಾಗದಲ್ಲಿ ಓವನ್ ಇರ್ತಕ್ಕಂಥದ್ದು. ಇಲ್ಲಿನ ಕಿಚನ್ ಕೂಡ ವ್ಯವಸ್ಥೆ ಕೂಡ ತುಂಬ ಶುಚಿಯಾಗಿ ಇಟ್ಕೊಳ್ಳಲಾಗಿದೆ. ಇಲ್ಲಿ ಒಟ್ಟು 3 ಜನ ಸಿಬ್ಬಂದಿಗಳು ಕೆಲಸವನ್ನು ಅಂದರೆ ಪೊಲೀಸ್ ಸಿಬ್ಬಂದಿಗಳು ನೋಡ್ಕೊಳ್ತಾರೆ. ಈ ಒಂದು ಮಕ್ಕಳನ್ನು ಬರ್ತಕ್ಕಂಥದ್ದು ಆ ಒಂದು ದಿನಕ್ಕೆ 2 ಶಿಫ್ಟ್ನಲ್ಲಿ ಬರ್ತಾರೆ. ಅಂದರೆ ಬೆಳಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆಗೆ ಮತ್ತು ನಂತರ 1 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಕೂಡ ಇಲ್ಲಿ ಮಕ್ಕಳನ್ನು ಬಿಡುವಂಥ ನಿಟ್ಟಿನಲ್ಲಿ ಕೂಡ ಮುಂದಾಗ್ತಾರೆ. ಅಂದರೆ ಪೊಲೀಸ್ ಇಲಾಖೆ ಅಂದಾಕ್ಷಣ ಎಲ್ಲೋ ಒಂದು ಕಡೆ ಕುಟುಂಬಸ್ಥರಿಗೆ ಆತಂಕ ಇರುತ್ತೆ, ಅದು ಬಹಳ ಒತ್ತಡದ ಕೆಲಸ, ಟೆನ್ಷನ್ ಕೆಲಸ ಅನ್ನೋದನ್ನು ಕೂಡ ಹೇಳ್ತಾರೆ. ಇಂತಹ ಟೆನ್ಷನ್ಗಳಲ್ಲಿ ಮಹಿಳೆಯರಂತೂ ಬಹಳ ಕಷ್ಟ ಆಗುತ್ತೆ. ಅದರಲ್ಲೂ ಮಕ್ಕಳನ್ನು ಪಾಲನೆ ಮಾಡ್ತಕ್ಕಂಥ ಪೋಷಕರಿರ್ತಾರೆ. ಅಂತಹ ಪೋಷಕರು ಈ ಒಂದು ಡೇ ಕೇರ್ ಏನಿದೆ ಇದನ್ನು ಕಂಪ್ಲೀಟಾಗಿ ಸದುಪಯೋಗ ಪಡಿಸ್ಕೊಳ್ಳುವಂಥ ನಿಟ್ಟಿನಲ್ಲಿ ಕೂಡ ನಗರ ಪೊಲೀಸ್ ಆಯುಕ್ತರು ಬಿ ದಯಾನಂದ್ ಅವರ ನೇತೃತ್ವದಲ್ಲಿ ಈ ಒಂದು ಡೇ ಕೇರ್ ಇದನ್ನು ಓಪನ್ ಮಾಡಿರ್ತಕ್ಕಂಥದ್ದು. ಇನ್ನು ಇದು ರೂಮ್ ಕಂಪ್ಲೀಟಾಗಿ ವರ್ಣರಂಜಿತವಾಗಿರ್ತಕ್ಕಂಥದ್ದು. ಭಾಳಷ್ಟು ಮಕ್ಕಳಿಗೆ ಬೇಕಾಗಿರ್ತಕ್ಕಂತಹ ಚಿತ್ರಗಳನ್ನು ಅಂದರೆ ಗೊಂಬೆ ಚಿತ್ರಗಳನ್ನು ಕೂಡ ಬೋರ್ಡ್ ಮೇಲೆ ಬಿಡಿಸಿರ್ತಕ್ಕಂಥದ್ದು. ಒಂದು ಯಾವುದೇ ಮಕ್ಕಳು ಕೂಡ ಇಲ್ಲಿ ಬಂದರೆ ನಾವು ವಾಪಸ್ ಹೋಗಬೇಕು ಅಂತ ಅನ್ಸೋದಿಲ್ಲ, ಅಷ್ಟು ಖುಷಿಯನ್ನು ಕೊಡ್ತಕ್ಕಂಥ ಸ್ಥಳ ಇದಾಗಿರ್ತಕ್ಕಂಥ. ಒಟ್ಟಾರೆಯಾಗಿ ಕೆಲಸದ ಒತ್ತಡದಲ್ಲಿ ಮಕ್ಕಳನ್ನು ನೋಡ್ಕೊಳ್ಳಿಕ್ಕೆ ಸಾಧ್ಯ ಆಗದೇ ಇರ್ತಕ್ಕಂಥ ಪೋಷಕರಿಗೆ ಈಗ ನಗರ ಪೊಲೀಸ್ ಆಯುಕ್ತರ ಒಂದು ನೂತನ ಪ್ರಾಜೆಕ್ಟ್ನಲ್ಲಿ ಈ ರೀತಿಯಾಗಿ ಏನು ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥದ್ದು. ಕ್ಯಾಮ್ರಾಮನ್ ನಾಗರಾಜ್ ಜೊತೆ Manjunath, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.